ANMR ನ್ಯೂಸ್ಗೆ ಸ್ವಾಗತ.
ಚಿಂತಾಮಣಿಯ ಹೆಸರಾಂತ ಡೆಕ್ಕನ್ ಆಸ್ಪತ್ರೆ. ನಮ್ಮಲ್ಲಿ ಜನರಲ್ ಮೆಡಿಸಿನ್, ಸಾಮಾನ್ಯ ಶಸ್ತ್ರಚಿಕಿತ್ಸೆ, ಅಡ್ವಾನ್ಸ್ ಲ್ಯಾಪ್ರೋಸ್ಕೋಪಿಕ್ ಶಸ್ತ್ರಚಿಕಿತ್ಸೆ, ಗ್ಯಾಸ್ಟ್ರೋ ಎಂಟರಾಲಜಿ, ಮೂಳೆ ಚಿಕಿತ್ಸೆ, ಪ್ರಸೂತಿ ಮತ್ತು ಸ್ತ್ರೀರೋಗ ಶಾಸ್ತ್ರ, ಮಕ್ಕಳ ಚಿಕಿತ್ಸೆ, ದಂತ ಚಿಕಿತ್ಸೆ, ಕಿವಿ, ಮೂಗು ಮತ್ತು ಗಂಟಲು, ಮೂತ್ರ ಶಾಸ್ತ್ರ ಚಿಕಿತ್ಸೆ, ನರವಿಜ್ಞಾನ, ನಾಳೀಯ ಮತ್ತು ಎಂಡೋವ್ಯಾಸ್ಕ್ಯುಲರ್, ನೆಫ್ರಾಲಜಿ, ಡಯಾಲಿಸಿಸ್, ಬೌ ಚಿಕಿತ್ಸೆ, ರೇಡಿಯಾಲಜಿ, ಎಂಡೋಸ್ಕೋಪಿ ಲಭ್ಯ. ಸೌಲಭ್ಯಗಳು: general ward, private ward, twin sharing ward, day care, ತುರ್ತು ವಾರ್ಡ್, ಮೂರು modular OT, step down ICU. ಜೊತೆಗೆ ಪ್ರಮುಖ ವಿಮಾ ಕಂಪನಿಗಳೊಂದಿಗೆ ನಗದು ರಹಿತ ಸೇವೆ ಲಭ್ಯ.
ಹೋಬಳಿ ಒಕ್ಕಲಿಗರ ಇದು ಕೈವಾರ ಹೋಬಳಿ ಕೈವಾರ ರೇಷ್ಮೆ ಬೆಳೆಗಾರರು ಹಾಗೂ ರೈತರ ಸೇವಾ ಸಹಕಾರ ಸಂಘದಲ್ಲಿ ಏನು ಈ ಒಂದು 25ನೇ ಸಾಲಿನಲ್ಲಿ ಚುನಾವಣೆಗೆ ಸಂಬಂಧಪಟ್ಟಂತೆ ತಾತ್ಕಾಲಿಕವಾಗಿ ಏನೋ ಒಂದು ಸಿಇಒ ಆಗಿ ನಮಗೆ ಇಲ್ಲಿಗೆ ಏನು ನೇಮಗೊಳಿಸಿದ್ದು ಸರಿ. ಈ ಒಂದು ಆಧಾರದ ಮೇಲೆ ನಮಗೆ ಇಲ್ಲಿ ಹಿಂದೆ 2011-12ರಿಂದ ಲಿಕ್ವಿಡೇಟ್ ಆಗಿ ಅಲ್ಲಿಂದ ಯಾವುದೇ ದಾಖಲಾತಿಗಳು ಸರಿ ಏನು ಒಂದು ಆ ದಾಖಲಾತಿಗಳ ಆಧಾರದ ಮೇಲೆ ಸರಿ ನಮಗೆ ನಾವು ಒಂದು 25ಕ್ಕೆ ಒಂದು ಪಟ್ಟಿನ ಮಾಡಿಬಿಟ್ಟು ಅನುಮೋದನೆಗೆ ಕಳಿಸ್ಕೊಟ್ಟಿದ್ದೀವಿ. ಸರಿ, ಅದರ ಆಧಾರದ ಮೇಲೆ ನಮಗೆ ಅನುಮೋದನೆ ನೀಡಿರ್ತಾರೆ. ಸರಿ, ಇದರ ಮಧ್ಯೆ ನಮಗೆ ವಿಶೇಷ ಅಧಿಕಾರಿ ಇರ್ತಾರೆ. ಇದರಲ್ಲಿ ಆಡಳಿತ ಮಂಡಳಿಯಲ್ಲಿರೋದ್ರಿಂದ ನಮಗೆ ಸಿಕ್ಕಿದ್ದಂಥ ದಾಖಲಾತಿಗಳನ್ನ ನಾವು ಆಲ್ರೆಡಿ ಕೊಡ್ಬೋದು. ಬಟ್ ಯಾವಾಗ ನಾವು ಇವಾಗ ಚುನಾವಣೆ ಪ್ರಕ್ರಿಯೆಯಲ್ಲಿರೋದ್ರಿಂದ ಚುನಾವಣೆ ಸಂಬಂಧಪಟ್ಟಂಗೆ ನಮ್ಗೆ 18ಕ್ಕೆ ಏನು ವಿಮೆ ಬಂತೋ ನಾವು 19ರಿಂದ ನಾವು ಷೇರುದಾರರಿಗೆ ಪಾಂಪ್ಲೆಟ್ ಹಚ್ತಾ ಇದ್ದೀವಿ, ಪೇಪರ್ಸ್ ಕೊಟ್ಟಿದ್ದೀವಿ, ನೋಟಿಸ್ ಬೋರ್ಡ್ ಹಚ್ಚಿದ್ದೀವಿ. ಯಾವುದೇ ಷೇರುದಾರರಿಗೆ ಏನು ನೋಟಿಸ್ ಬೇಕಂತ ನಾವು ಇಲ್ಲಿ ನಮ್ಗೆ ಇದಕ್ಕೆ ಅಂತ ಏನು ಸಿಬ್ಬಂದಿಗಳಿಲ್ದಿದ್ದಾಗ ಪಕ್ಕದಾಗೆ ರೇಷನ್ ಕೊಡೋಂಥವ್ರನ್ನ ನಾವು ಸಹಾಯ ತಗೊಂಡು ಸರಿ ಅವ್ರ ಕಡೆಯಿಂದ ನಾವು ಇಲ್ಲಿ ಏನಿದೆ ಎದುರುವ ಕೊಡ್ತಾ ಇದ್ದೀವಿ. ಮಧ್ಯದಲ್ಲಿ ನಮಗೆ ವಿಶೇಷ ಅಧಿಕಾರಿಗಳನ್ನ ಭೇಟಿ ಮಾಡೋಕ್ಕೂ ಹೋದಾಗ ಒಂದು ದಿವಸ ಇಲ್ಲಿ ಇಲ್ಲದೇ ಇರ್ಬೋದು. ಅದು ಬಿಟ್ಟರೆ ನಾವು ಕಂಟಿನ್ಯೂಸ್ ಇಲ್ಲಿ ಇವ್ರ ಜೊತೆ ಇರ್ತೀವಿ. ಸರ್, ಆ ಒಂದು ಉದ್ದೇಶದ ಮೇಲೆ ನಾವೇನಾಗುತ್ತೆ ಅಂದರೆ ಈಗ ಆಲ್ರೆಡಿ ಇವತ್ತು ನಾವು ಏನು ನಾಮಪತ್ರ ಸಲ್ಲಿಸೋದಕ್ಕೆ ಏನು ನಮ್ಮ ರಿಟರ್ನ್ ಅಧಿಕಾರಿಗಳು ಬಂದಿದ್ದಾರೆ, ಅದರ ಪ್ರೋಸೆಸ್ ಮಾಡಿಕೊಂಡು ಹೋಗ್ತಾ ಇರೋದ್ರಿಂದ ನಾವು ಹಿಂದೆ ಏನೋ 10 ವರ್ಷ 8 ವರ್ಷದ್ದು ಇರೋದನ್ನು ಇವಾಗ ತಂದು ಕೊಟ್ಟಾಗ ನಮ್ಮ ಚುನಾವಣೆಗೆ ಅಡ್ಡಿ ಆಗ್ತದೆ. ಯಾಕಂದ್ರೆ ಚುನಾವಣೆಗೆ ನಾವೇನು ಪ್ರಕ್ರಿಯೆಗಳು ಮಾಡಿದ್ದೀವೋ ಇದರಲ್ಲಿ ಏನಾದರೂ ನ್ಯೂನತೆ ಇದ್ದರೆ ಸರಿಪಡಿಸ್ಕೊಳಕ್ಕೆ ನಾವು ರೆಡಿ ಇರ್ಬೋದು. ಬಟ್ ಹಿಂದೆ ಯಾವುದೋ ಅದರದೊಂದು ಕಡೆ ಇದು ಅಂದಾಗ ಸಮಯಾವಕಾಶಗಳು ಬೇಕಾಗ್ತಾ ಇರೋದ್ರಿಂದ ಈ ಚುನಾವಣಾ ಪ್ರಕ್ರಿಯೆ ಸುಗಮವಾಗಿ ಹೋಗ್ತಾ ಇದೆ. ಎಲ್ಲರಿಗೂ ಏನಿದೆ ID card ಕೊಡ್ತಾ ಇದ್ದೀವಿ, ಟೈಮ್ಸ್ ತಗೊತಾ ಇದ್ದೀವಿ, ಅದರ ಪ್ರಕ್ರಿಯೆನ ಮಾಡ್ಕೊಂಡು ಹೋಗಲಿ. ಸರಿ, ತದನಂತರ ಏನಿದೆಯೋ ನನ್ನಲ್ಲಿರೋಂಥ ದಾಖಲಾತಿಗಳಿಗೆ ಇವತ್ತಿನ ಅರ್ಜಿ ಕೊಟ್ಟಿರೋದು ನನ್ನ ಹತ್ರ ಸಿಗುವಂಥದ್ದನ್ನು ನಾನು ಸಮಯಾವಕಾಶ ಬೇಕಾಗ್ತದೆ. ಯಾಕಂದರೆ ಚುನಾವಣೆ ಇರೋದ್ರಿಂದ ಅದನ್ನು ನಾನು ನೋಡಬೇಕಾಗುತ್ತೆ. ಸರ್, ಹಂಗಾಗಿ ಅದರ ಪ್ರಕ್ರಿಯೆ ಜೊತೆಗೆ ಇದಕ್ಕೆ ನನ್ನಲ್ಲಿ ಸಿಗೋಂಥದ್ದನ್ನು ನಾನು ಆಲ್ರೆಡಿ ಕೊಟ್ಟಿದ್ದೀನಿ. ಈಗ ಆಲ್ರೆಡಿ ಗೋಪಾಲ್ ಕೃಷ್ಣಣ್ಣವ್ರು ಕೊಟ್ಟಿದ್ದೀನಿ, ಮಂಜುನಾಥ್ ರೆಡ್ಡಿ ಅವ್ರು ಕೇಳಿದ್ರು ಕೊಟ್ಟಿದ್ದೀನಿ, ಇನ್ನೊಬ್ಬರದ್ದು ಚನ್ನಕೃಷ್ಣಪ್ಪಣ್ಣವ್ರು ಬರ್ಕೊಟ್ಟಿದ್ದಾರೆ, ಅವ್ರಿಗೂ ರಿಪ್ಲೈಗಳನ್ನ ನಾನು ಕೊಡ್ತಾ ಇದ್ದೀನಿ. ಸರ್, ಎಲ್ಲ ಒಂದೇ ಇರೋದ್ರಿಂದ ಇನ್ನು ಬೇರೆ ಬೇರೆ ಅವ್ರದ್ದು ಏನೋ ಹಿಂದೆ ಸರಿ ಆ ಲಿಸ್ಟಲ್ಲಿ ಹಂಗಿತ್ತು ಹಿಂಗಂತ ನನಗೇನು ದಾಖಲಾತಿಗಳು ಇರ್ತದೋ ನಾವು ಅದನ್ನು ಇಲ್ಲಿ ಬಿಟ್ಟು ಇಲ್ಲಿ ಕೊಟ್ಟಿರ್ತದ ಅದನ್ನು ನೋಡ್ಕೊಂಡು ಮಾಡ್ಕೊಳ್ಳೋಂಥದ್ದು ನಮ್ಮ ಧರ್ಮ.
ಸರ್, ಅವ್ರು ಹೇಳ್ತಾ ಇರೋದು
ಸರ್, 2000 ಯಾವಾಗ ಹೇಳಿದ್ದಾರೆ ಅವರು?
ಯಾವಾಗ?
2021ರಲ್ಲಿ 88 ಇದ್ದಿದ್ದು.
2021 ಎಲೆಕ್ಷನ್ ನಡೆದಿಲ್ಲ. ಅವಾಗ ಅಂತಿಮ ಆಗಿದೆಯೋ ಕರಡು ಪಟ್ಟಿ ಆಗಿದೆಯೋ ಯಾರು ಗೊತ್ತು?
ಹಾ, ಅವಾಗ ಇದ್ದಿದ್ದು 80.
ಅವಾಗ ಅಂತಿಮ ಆಗಿದೆ ಅಂತ ಹೆಂಗೆ ಹೇಳ್ತೀರಿ ನೀವು? ಅವಾಗ ಎಲೆಕ್ಷನ್ ಮಾಡಿದರೆ ಅಂತಿಮ ಪಟ್ಟಿ ಅಂತಿರುತ್ತೋ, ಕರಡು ಪಟ್ಟಿ ಅಂತ ಉಳ್ಕೊಂಬಿಟ್ಟಿದ್ರೆ
ಸರ್, ಈ ಒಂದು ಚುನಾವಣೆ
ಅಂದರೆ ಏನಾಗುತ್ತೆ ಅಂದರೆ ಸರ್, ಏನಾದರೂ ನ್ಯೂನತೆ ಇದ್ದರೆ ಒಂದ್ಸರಿ ಅದನ್ನು ಸರಿ ಮಾಡಿದ ಮೇಲೆ ನಾವು ನ್ಯೂನತೆ ಸರಿ ಮಾಡಿಕೊಂಡು ಮತ್ತೆ ಹೋಗೋದು ಅಂತಿಮಕ್ಕೆ. ಬಟ್ ಇಲ್ಲಿ ನ್ಯೂನತೆ ನಾವು ಮೊದಲಿಂದ ಕ್ಲಿಯರಿಂಗೇ ಮಾಡ್ಕೊಂಡು ಬಂದಿದ್ದೀವಿ, ನಾವು ಅಂತಿಮ ಪಟ್ಟಿನೇ ಫೈನಲ್ ಆಗುತ್ತೆ.
ಅದು ಎಷ್ಟು ದಿವಸಗಳ ಹಿಂದೆ ನೀವು
ತಿಂಗಳ ಮುಂದುಗಡೆ ರೆಡಿ ಆಗುತ್ತೆ ಸರ್.
ಅದು ಎಲ್ರಿಗೂ ಅದು ಈ ಷೇರ್ದಾರ ಇರ್ತಕ್ಕಂಥವ್ರು ಎಲ್ರಿಗೂ ಮಾಹಿತಿ ಇದೆಯಾ?
ಸರ್, ಆಲ್ರೆಡಿ ನೋಟಿಸ್ ಬೋರ್ಡ್ ಎಲ್ರಿಗೂ ಅಂತೆಲ್ಲ ನೋಟಿಸ್ ಬೋರ್ಡ್ ಹಾಕ್ತೀವಿ. ಮಿಮೋ ಆಗುತ್ತೆ.
ಈಗ ನೀವು 8 ತಿಂಗಳ ಹಿಂದೆನೆ
8 ವರ್ಷ ನಡೆದ್ರೂ ವಿಶೇಷ ಅಧಿಕಾರಿಗಳಿದ್ದಾರೆ. ವಿಶೇಷ ಅಧಿಕಾರಿಗಳು ಬಂದು ಹೋಗ್ತಾ ಇದ್ದಾರೆ. ಮೊದಲು ಒಬ್ಬರಿದ್ರು, ಆಮೇಲೆ ಶಿಫ್ಟಾಗಿ ಇನ್ನೊಬ್ಬರು ವಿಶೇಷ ಅಧಿಕಾರಿ ಬರ್ತಾರೆ. ವಿಶೇಷ ಅಧಿಕಾರಿ ಪವರ್ ಇರ್ತದೆ. ಡಾಕ್ಟರ್ ಇಲ್ಲಿ ಯಾರೋ ಒಬ್ಬರು ಸಿಬ್ಬಂದಿಗೆ ಅವರು ಕೀ ಕೊಟ್ಟಿರ್ತಾರೆ ಅಂದರೆ ಇದನ್ನೆಲ್ಲ ಓಪನ್ ಮಾಡೋಕೆ ಹೋಗಲ್ಲ ಅವರು. ಅವ್ರು ರೇಷನ್ಸ್ ಇದೆ ನಮ್ಮ ಜೊತೆಯಲ್ಲಿ. ಅವಾಗ ನಾವು ಬಂದಾಗ ಬಾಗಿಲು ತೆಗಿತಾರೆ, ಬೇರೆ ಯಾವುದೇ ಅವ್ರು ನೋಡೋಕೆ ಹೋಗಲ್ಲ ಅವರು. ಯಾಕೆಂದರೆ ಆ ನಂಬಿಕೆ ಮೇಲೆ ಅವ್ರು ನಾವು ಇಲ್ಲಿ ಇರ್ತೀವಿ.
ಸರ್, ಒಟ್ಟಾರೆ
ಕೆಲಸ ಮಾಡ್ಕೊಂಡು ಹೋಗ್ತೀವಿ. ನಾರ್ಮ್ಸ್ ಪ್ರಕಾರ 100% ಕ್ಲಿಯರ್ ಆಗಿದೆ. ನಾನು ಎಲ್ಲ ಪೇಪರ್ಸಲ್ಲೂ ಪ್ರಚಾರ ಮಾಡಿದ್ದೀನಿ, ಎಲ್ಲ ಶೇರ್ದಾರ್ ಕೊಟ್ಟಿದ್ದೀನಿ. ಯಾರು ಮನೇಲಿ ಇಲ್ಲ ಅಂದರೆ ಬಾಗಿಲಲ್ಲಿ ಇಟ್ಟು ಬಂದಿರ್ತೀವಿ. ಯಾಕೆಂತಂದರೆ ಅವ್ರು ಸೈನ್ ತೊಗೊಳಕ್ಕೆ ನಾವು ಬಾಗಿಲಾಗಿ ಇಟ್ಟದ್ದು ಸೈನ್ ತೊಗೊಳಕ್ಕಾಗಿರಲ್ಲ. ಅಕಸ್ಮಾತ್ ಇಲ್ಲಿ ಅವರು ನಾವೆಲ್ಲ ಶೇರ್ದಾರ ಮಾಹಿತಿ ಪಟ್ಟಿನೂ ಸಮೇತನೂ ನಾವು ಹೊರಡಿಸಿದ್ದೀವಿ. ನಮಗೆ ಇವತ್ತು ಜರೂರವಾಗಿರ್ಬೇಕಾಗಿರೋದು ಎಲೆಕ್ಷನ್ಸು ಪ್ರೋಸೆಸ್ಸನ್ನು ಅದಕ್ಕೆ ಸುಮ್ಮನೆ ಅಡೆತಡೆಗಳಾಗೋದ್ರಲ್ಲಿ ಬೇಡ. ಯಾಕೆಂದರೆ ಆ ಪ್ರೋಸೆಸ್ ಕರೆಕ್ಟಾಗಿ ಹೋಗ್ತಾ ಇದೆ. ನಾವು ಬೇರೆ ಕೇಳಬೇಕಾಗಿರೋದಕ್ಕೆ ಬೇರೆ ಅವಕಾಶಗಳಿರ್ತವೆ, ಸಮಯ ಇರುತ್ತೆ. ಇದಕ್ಕೆ ಸಂಬಂಧಪಟ್ಟಿದ್ದು ಏನಾದರೂ ಕೇಳಲಿ, ನನಗೆ ID card ಕೊಟ್ಟಿಲ್ಲ, ನನಗೆ ಮತ್ತೆ ನಾನು ನಾಮಪತ್ರ ಮಾಡಬೇಕು, ಅದಕ್ಕೆ ನನಗೆ ಕೊಡಿ, ಆ ವಿಷಯ ಇರಲಿ.
ಎಲ್ಲ ಇದು.
ನಮಗೆ ರಿಟರ್ನ್ ಅಧಿಕಾರಿಗಳು 12 ಗಂಟೆಗೆ ಬಂದಿದ್ದಾರೆ, 3 ಗಂಟೆವರೆಗೂ ಕಾಯ್ತಾ ಇದ್ದಾರೆ, ನಾಳೆ ಇರ್ತಾರೆ. ನಮಗೆ ಚುನಾವಣೆಯ ವೇಳಾಪಟ್ಟಿಯ ಏನು ನಾಮಪತ್ರ ಸ್ಟಾರ್ಟ್ ಆದ ನಿಂಕ ಒಬ್ಬ CO ಆಗಿ ಅವರು ಎರಡು ಕಡೆ ಇರೋದ್ರಿಂದ ಮತ್ತೆ ಇಲ್ಲಿ ಸ್ಟಾಫ್ ಇರೋವಾಗ ಬೇರೆ ಏನಾದರೂ ವರ್ಕ್ ಇದ್ದರು ಇದು ಅದು ನೋಡ್ಕೊಂಡು ಹೋಗ್ತಾನೆ ಇರ್ತಾರೆ ಅವರು. ಹಂಗಂತ ಹೇಳ್ಬಿಟ್ಟು ನೀವು ಹಿಂದೆ ಬರಿಲ್ಲ ಮುಂದೆ ಬರಿಲ್ಲ ಅನ್ನೋದ್ರಲ್ಲಿ ಅರ್ಥ ಇಲ್ಲ. ಇವತ್ತು ಆ ಮಾಹಿತಿ ಇರ್ಬೋದು, ಯಾಕಂದ್ರೆ ಅಲ್ಲಿನ CO ಕೇಳಬೇಕು, ಅಲ್ಲಿ ಮಾಹಿತಿ ಕೊಟ್ಟಿದ್ರೇನಂತ.
ತಾವು ಒಪ್ಕೊಳ್ತೀರಾ ಸರ್? ಹಾಗಾದರೆ ಸಾಲ ಕೊಟ್ಟಿದ್ದಾರೆ 2021ರ ಹಿಂದೆನಂತಕ್ಕಂಥದ್ದು.
ಸರ್, ನಾನು ಆ ದಾಖಲಾತಿ ಬುಕ್ಗಳು ಏನಿದೆಯೋ ಇಲ್ಲಿ ಇಟ್ಟಿದ್ದಾರೋ ಆ ಆಧಾರದ ಮೇಲೇ ಮಾಡಿದ್ದೀವಿ. ಅವಾಗ ಸಾಲ ಕೊಡ್ದಿರೇನೆ ಯಾರು ಬರ್ಸ್ಕೊಂಡಿರಲ್ಲ, ಸಾಲ ಕೊಟ್ಟಿರ್ತಾರೆ. ಯಾಕಂದರೆ ಇಲ್ಲಿ ಬೆಳೆ ಸಾಲ ಕೊಟ್ಟಿರ್ತಾರೆ, ವ್ಯಾಪಾರ ಸಾಲ ಕೊಡ್ತಾರೆ. ದಾಖಲಾ ಬುಕ್ಕಲ್ಲಿ ಯಾರು ಬರೀತಾರೆ? ನಾನು ಬರ್ದಿದ್ದೀವಿ ಅಲ್ಲ. ಹಿಂದೆ ಯಾಕೆ ಯಾಕೆ ಒಂದು ದಿವಸ 2 ದಿವಸಕ್ಕೆ ಯಾಕೆ ಮಾಡ್ತಾರೆ
ಎಷ್ಟು?
ತಾವು ಅಧಿಕಾರ ವಹಿಸ್ಕೊಂಡು ಇಲ್ಲಿ ಎಷ್ಟು ದಿವಸ ಕೈವಾರ
ಸರ್? ನನಗೆ ತಾತ್ಕಾಲಿಕ ಅಂತ ಕೊಟ್ಟು ಒಂದು ವರ್ಷ ನನಗೆ ತಾತ್ಕಾಲಿಕ ಅಂತ ಮಾಡಿರೋದು. ಬಟ್ ಪ್ರೋಸೆಸ್ ಎಲ್ಲ ಮಾಡ್ತಾರೋದು 3 ತಿಂಗಳ ಈಚೆಗೆ ನೋಡ್ಕೊಂಡು ಹೋಗ್ತಾ ಇದ್ದಾರೆ.
ತಾವು ಇಲ್ಲಿ 3 ತಿಂಗಳಿಂದ ಇಲ್ಲಿ.
ಅಲ್ಲ ಅಲ್ಲ, ನನಗೆ ಏನು ಇದು ಕೊಟ್ಟಿರೋದು ಒಂದು ವರ್ಷ ಹಿಂದ್ಗಡೆಯಿಂದಲೇ. ಅದೇ ಇವಾಗ ಅದು ಪ್ರೋಸೆಸ್ ಹೋಗ್ತಾ ಇದೆ ಅಷ್ಟೇ
ಈಗ ಪಟ್ಟಿ ಮಾಡಿರೋದು 3 ತಿಂಗಳ ಒಳಗಡೆ.
ಸರ್. ಪಟ್ಟಿ 3 ತಿಂಗಳಿಂದ ಪ್ರೋಸೆಸ್ ವರ್ಷದಿಂದ ಸ್ಟಾರ್ಟ್ ಆಗಿರುತ್ತೆ ಸರ್.
ಹ್ಞೂ.
ಫೈನಲ್ ಆಗೋದು ರೀಸೆಂಟಾಗಿ ಫೈನಲ್ ಆಗಿ ನಮ್ಗೆ ಆದೇಶ ಹೋಗುತ್ತೆ.